ಸರ್ ನಮಸ್ಕಾರ, ಅದು ಬೊಲೆರೋ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು ಗಾಡಿ ಇದು ಸರ್, ಬಾಡಿಗೆ ಬೇಕಾಯ್ತು ಸರ್. ಬಾಡಿಗೆ ಯಾವಿಲ್ಲ ಇಲ್ಲಿ ನಮ್ಮ ಕಡೆ.
ಬಾಡಿಗೆ ಅಷ್ಟೇ ಬೇಕಾ ಇಲ್ಲ ಕಂಪ್ನಿ ಬಿಡ್ತಾರೆ ಗಾಡಿನ?
ಕಂಪ್ನಿಗೆಲ್ಲ ಬಿಡ್ತೀವಿ ಸರ್, ಯಾವ್ದಕ್ಕಾದ್ರೆ ಬಿಡ್ತೀವಿ ಸರ್ ಒಟ್ಟು.
ಕಂಪ್ನಿಗೆ ಆದ್ರೆ ಕಂಪ್ನಿಗೆ, ಮತ್ತೆ ನಿಮ್ಮ ಲೋಕಲ್ ಬಾಡಿಗೆ ಆದ್ರೆ ಬಾಡಿಗೆ, ಎರಡಕ್ಕೂ ನಡೀತಾ?
ಹಾಂ, ನಡೆಯುತ್ತೆ ಸರ್.
ಕಂಪ್ನಿಗೆ ಗಾಡಿ ಬಿಟ್ಟರೆ ಕಂಪ್ನಿಯವ್ರು ನಿಮ್ಗೆ ಎಷ್ಟು ಕೊಡ್ಬೇಕು ಗಾಡಿಗೆ ಅಮೌಂಟ್ ತಿಂಗಳಿಗೆ?
ತಿಂಗಳ ಸರ್, ಅದು ನಮಗೆ ಆದರೆ ಫಿಫ್ಟಿ ತೌಸಂಡ್ ಕೊಡ್ಬೇಕು ಸರ್, ಐವತ್ತು ಸಾವಿರ.
ಡ್ರೈವರ್ ಆಗಿ ನೀವು ಹೋಗ್ತೀರಾ, ಗಾಡಿ ಹತ್ರ ಬಿಡ್ತೀರಾ?
ಗಾಡಿ ಅಷ್ಟೇ ಸರ್. ಮತ್ತೆ ಡ್ರೈವರ್ ಆದರೆ ಕಳಿಸ್ತೀವಿ ಸರ್. ನಮ್ಮದು ಕೆಲಸ ಇದೆ ಇಲ್ಲಿ, ಇಲ್ಲಿ ವರ್ಕ್ ಮಾಡಬೇಕು. ಗಾಡಿ ಅಂದರೆ ನಮ್ಮ ಅಣ್ಣ ಇದ್ದಾನೆ, ಅವ್ನು ಕಳಿಸ್ತೇನೆ.
ಅವ್ರಿಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟ್ ಡ್ರೈವರ್ ಕೆಲಸಕ್ಕೆ?
ಹದಿನೆಂಟು ಸಾವಿರ ಕೊಡ್ಬೇಕು ಸರ್. ಊಟ
ಅವರು ಡ್ರೈವರ್ ಕೆಲಸ ಮಾಡಿ ಎಷ್ಟು ವರ್ಷ ಆಯ್ತು ಎಕ್ಸ್ಪೀರಿಯನ್ಸು?
ಅವ್ರಿಗೆ ಎಂಟು ವರ್ಷ ಇದೆ ಸರ್.
ಲೈಸೆನ್ಸ್ ಅಲ್ಲಿ ಇದೆಯಾ ಅವ್ರ ಹತ್ರ?
ಹಾಂ, ಲೈಸೆನ್ಸ್ ಇದೆ ಸರ್.
ಹಾಂ, ನಿಮ್ಮ ಲೋಕಲಲ್ಲಿ ಬಾಡಿಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಇಲ್ಲ ಪೂರ್ತಿ ಒಟ್ಟು ಗುತ್ತಿಗೆ ಲಂಸ ಮಾತಾಡ್ಕೊಂಬಿಟ್ಟು ಹೋಗ್ತಾರಾ?
ಅಂತ ಲಂಸ ಅಂದ್ರೆ ಲಂಸ ಸರ್, ಕಿಲೋಮೀಟರ್ ಲೆಕ್ಕನೂ ಹೋಗ್ತೀವಿ ಸರ್, ಲಂಸನೂ ಹೋಗ್ತೀವಿ ಸರ್, ಎರಡು.
ಒಂದು ಕಿಲೋಮೀಟರ್ಗೆ ಎಷ್ಟು ತೊಗೊಂತಾರೆ, ಹೆಂಗೆ ಹೋಗ್ತಾರೆ ಒಂದು ಕಿಲೋಮೀಟರ್ಗೆ ರೇಟು?
ಅಂದ್ರೆ ಇಲ್ಲಾದ್ರೆ ಹದಿನಾರು ರೂಪಾಯಿ ಹೋಗ್ತಿದೆ ಸರ್ ಅಲ್ಲಿ.
ಅದ್ರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಡ್ರೈವರ್ಗೆ ಮತ್ತೆ ಟೋಲು ಎಲ್ಲ ಅವರು ಕೊಡ್ಬೇಕಾ, ನಿಮ್ಮ ಕಡೆ ಆಗುತ್ತಾ?
ಆ ಡ್ರೈವರಿಗೆ ನಾವು ಕೊಡ್ತೀವಿ ಸರ್, ಟೋಲ್ ಎಲ್ಲ ಅವ್ರು ಕೊಡ್ಬೇಕಾಗಿತ್ತು.
ಕಿಲೋಮೀಟರ್ ಲೆಕ್ಕದಲ್ಲಿ ಆದ್ರೆ?
ಹಾಂ ಸರ್.
ಪೂರ್ತಿ ಒಟ್ಟು ಗುತ್ತಿಗೆ ಲಂಸ ಮಾತಾಡ್ಕೊಂಡ್ರೆ?
ಅಂದ್ರೆ ಲಂಸಮ್ ಅಂದ್ರೆ ನೂರು ಕಿಲೋಮೀಟರ್ಗೆ ಇಷ್ಟೆಲ್ಲ ಮಾತಾಡ್ತೀವಿ ಸರ್, ಹೆಚ್ಚು ಕಮ್ಮಿ.
ಹ್ಮ್ ಅದ್ರಲ್ಲಿ ಏನೇನು ಎಲ್ಲ ಟೋಲು ಎಲ್ಲ ನಿಮ್ಮ ಕಡೆ ಬರುತ್ತಾ, ಡ್ರೈವರ್ ಅಮೌಂಟ್ ಎಲ್ಲ?
ಲಂಸಮ್ ಅಂದ್ರೆ ಟೋಲ್ ಎಲ್ಲ ಅವ್ರದ್ದು, ಇದು ಇದು ಡ್ರೈವರ್ ಬಾಡಿಗೆ ಎಲ್ಲ ನಮ್ದು ಸರ್.
ಹ್ಮ್ ಹೌದಾ? ಎಲ್ಲಿ ಗಾಡಿ ಲೊಕೇಶನ್ ಸರ್ ನಿಮ್ದು ಇರೋದು?
ಸರ್, ನಮ್ದು ಉಚ್ಚಂಗಿದುರ್ಗ ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ನಮ್ದು ವಿಜಯನಗರ ಜಿಲ್ಲೆ ಬರುತ್ತೆ ಸರ್. ಆದ್ರೆ ಈಗ ವಿಜಯನಗರ ಸರ್, ಫಸ್ಟ್ ದಾವಣಗೆರೆ ಇತ್ತು, ಈಗ ವಿಜಯನಗರ ಆಗಿದೆ.
ಹ್ಮ್ ಇಲ್ಲಿ ಹೊಸಪೇಟೆ ಲೋಕಲಲ್ಲಿ ಕಂಪ್ನಿ ಬಿಡ್ತೀರಾ ಗಾಡಿ, ಇಲ್ಲ ಆಲ್ ಓವರ್ ಕಡೆಗೆ ಎಲ್ಲಾದ್ರೂ ಬಿಡ್ತೀರಾ?
ಅಲ್ಲಿ ಕರ್ನಾಟಕ ಎಲ್ಲಾದ್ರೂ ಬಿಡ್ತೀವಿ ಸರ್.
ಬಾಡಿಗೆ ನಿಮ್ಮ ಲೋಕಲ್ ಅಷ್ಟು ಹೋಗ್ತೀರಾ, ಇಲ್ಲ ಆಲ್ ಓವರ್ ಕಡೆಗೆ ಎಲ್ಲಾದ್ರೂ ಹೋಗ್ತೀರಾ?
ಸರ್, ಆಲ್ ಕರ್ನಾಟಕ ಎಲ್ಲಾದ್ರೂ ಹೋಗ್ತೀವಿ ಸರ್, ಆಲ್ ಇಂಡಿಯಾ ಅಲ್ಲಿ.
ಹ್ಮ್ ಎಷ್ಟು ಗಾಡಿ ಮಾಡಲ್ ಎಷ್ಟದು?
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು?
ಸರ್, ಶೋರೂಮ್ ಕಂಡೀಷನ್ ಇದೆ ಸರ್.
ಏನು ಪ್ರಾಬ್ಲಮ್ ಏನಿಲ್ಲ, ಕಂಪ್ನಿ ಗಾಡಿ ತೊಗೊಂಡ್ರೆ ಆರಾಮಾಗಿ ಓಡಿಸ್ಬೋದು ತೊಗೊಂಡವರು.
ಆರಾಮಾಗಿ ಸರ್, ಶೋರೂಮ್ ಕಂಡೀಷನ್ ಇದೆ ಸರ್. ಎರಡು ವರ್ಷಕ್ಕೆ ಬರೀ ನಲ್ವತ್ತಾರು ಸಾವಿರ ಓಡಿದೆ ಸರ್ ಅಷ್ಟೇ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರೆ ಒಂದು ಒಳ್ಳೆ ರೇಟಿಗೆ, ರೀಸನಬಲ್ ರೇಟಿಗೆ ಗಾಡಿ ಬಿಡ್ರಿ.
ಆಯ್ತು sir.
Okay, thank you sir. ಇದು ಫಸ್ಟ್ ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ ವಿಡಿಯೋ ನಮ್ಮದು.
ಹಾಂ sir.
N B N Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ರಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಮೆಸೇಜ್ ಬಂದ್ಬಿಡುತ್ತೆ, ನೋಟಿಫಿಕೇಶನ್.
ಆಯ್ತು ಸರ್, ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.